ಇವ್ರ ನನ್ನ ಜೀವನಕ್ಕಿಂತ ಹೆಚ್ಚು ನಾನು ನಿಮಗೆ ಭಾಳ ಪ್ರೀತಿ ಮಾಡ್ತೇನೆ.
ನಾನು ರೀ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಗೆ ಪ್ರೀತಿ ಮಾಡತ್ತೇನ್ರಿ.
ನೀವು ನನಗೆ ಒಟ್ಟ ಮೋಸ ಮಾಡ್ಬಾರ್ದ.
ನೀವು ನನಗೆ ಮೋಸ ಮಾಡಬಾರ್ದ್ರಿ.
ಹಂಗಿಲ್ಲ.
ಹ್ಞೂ
I love you.
I love you too ರೀ.
ಒಂದೇ ಒಂದು ಕಿಸ್ ಕೊಡ್ರಲ್ಲ.
ನಾವ್ ಅಲ್ರಿಪ್ಪ, ನಾಚಿಗೆ ಬರ್ತೈತ್ರಿ.
ನಾಳೆ ಕೊಡ್ಲಿ?
ಹಾಂ ರೀ.
ನಾ ಕೊಡ್ಲಿ?
ಬ್ಯಾಡ್ರಿ, ನಂಗೆ ನಾಚಿಗೆ ಬರ್ತೈತ್ರಿ.
ಒಂದೇ ಒಂದು ಕಿಸ್ ಕೊಡ್ತಾನೆ ರೀ.
ನಂಗೆ ನಾಚಿಗೆ ಬರ್ತೈತ್ರಿ.
ಒಂದೇ ಒಂದು. ಮಮ್ಮಿ ಮಮ್ಮಿ ಬಾ.
ಏ ನಿಂದ್ರ ನಿಂದ್ರ, ಆರತಿ ಮಾಡ್ಬೇಕು. ಹಾ, ಬಲಗಾಲ ಇಟ್ಟು ಒಳಗ್ ಬಾ ತಂಗಿ.
ಇಲ್ಲಿ ಇದು ಇಡ್ತಾರಲ್ವ ಅದು.
ಹ್ಞೂ, ನಿಂದ್ರ ನಿಂದ್ರ, ತಗೊಂಬರ್ತೀನಿ, ನಿಂದ್ರ ತಮ್ಮ.
ಬರ್ರಿ ಒದಿರ್.
ಹಾ, ಒದ್ದು ಬಾ.
ಯಾಕೆ ಅಲ್ಲಿ ಓದಿಬೇಕ್ರಿ?
ಬಲಗಾಲೆ ಜಾಡ್ಸಿ ಒದಿರ್ ಅಲ್ಲಿ.
ಯಾವ್ದ್ರಿ ಬಲಗಾಲ ಇದ್ರಾಗ?
ಈ ಕಡೆ ಈ ಕಡೆ ಈ ಕಡೆ ಆ ಕಡೆದ ಎಡಗಾಲ, ಈ ಕಡೆದ ಬಲಗಾಲ.
ಈ ಕಾಡ್ರಿ.
ಹಾ, ಒತ್ತ ಒದ್ರಿ ಅಂದ್ರೆ ಅಲ್ಲಿ ಜಿಗದ್ ಬಿಡ್ಬೇಕು ನೋಡ್ರಿ.
ನಿಮ್ಮ ಅವ್ವ ಒಂದ್ ಸರ್ತಿ ಕೇಳ್ರಿ.
ಇಲ್ಲ ಯವ್ವ, ಇದೇ ಇಲ್ಲವ ಬಲಗಾಲ.
ಯವ್ವ ತಂಗಿ, ಬಲಗಾಲಲ್ಲೇ ಒದ್ ಬಾ ಯವ್ವ, ಎಷ್ಟ್ ಶಾಣಕ್ ಗಂಟು ಬಿದ್ದಿ.
ಅದು ರೀ, ಅತ್ತಿಗೆ ನಮ್ಗೆ ಯಾವ್ದು ಗೊತ್ತಾಗ್ವಲ್ತ್ರಿ.
ಈ ಕಡೆದ ಐತ್ ನೋಡ್ರಿ ಕಾಲ. ಒದಿರಿ ನೀವು, ಹೇಳ್ತೇನೆ ಯಾವ್ದಾರ ಒಂದು ಕಾಲಿಲೆ.
ಏನ್ ನೋಡಿ ಯಪ್ಪ ಈಕೆದು.
ಮುಖ ಒದಿ.
ಅದ್ ಹೇಳಲ್ಗ್ಯಾರಿ ಅವ್ರು ಯಾವ ಕಾಲ ಅಂತ.
ಯವ್ವ, ಈ ಕಾಲಿಂದ ಒದ್ ಬಾ ಯವ್ವ, ಜಾಡಿಸೋದಿ ಅಲ್ಲಿ ಹೋಗಿ ಬೀಳಂಗ.
ಹ್ಞೂ, ಒದಿ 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 ಸಿಕ್ಸ್.
ಅದಿಲ್ರಿ ಅದಿಲ್ರಿ ನೋಡ್ರಿ.
ಹಾಂ, ಏ ಬಾ, ಒಂದು ಕಾಲು ಬೀಳೋಣ ಬಾ. ಮಮ್ಮಿ ಆಶೀರ್ವಾದ ಮಾಡಿ ಇಬ್ಬರಿಗೆ.
ಸ್ವಲ್ಪ ಸ್ವಲ್ಪ. ಹಾ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ. ದೀರ್ಘಾಯುಷ್ಮಾನ್ ಭವ, ನೂರು ವರ್ಷ ಹಿಂಗೆ ಚಂದಾಗಿ ಬದುಕ್ರಿ.
ನೂರೇ ವರ್ಷ.
ಒಂದ ನೂರೈವತ್ತು ವರ್ಷ ಬದುಕ್ ಮಗನೇ.
ಹಾಂ, ಅಂದ್ರೆ ಆಶೀರ್ವಾದ ಮಾಡು.
ನಡ್ರಿ ನಡಿ ಯವ್ವ ತಂಗಿ.
ಬಾ ಇಲ್ಲಿ ಕುಂದ್ರ ಬಾ ಯವ್ವ.
ಮಗನೇ, ಮತ್ತ ಸೊಸಿ ತವ್ರ ಮನೆಯವ್ರು ಯಾರು ಬಂದಿಲ್ಲ?
ಇಲ್ಲವ, ಅವ್ರ ತಮ್ಮ ಬಂದಾನ.
ಎಲ್ಲದಾನ?
ಅಲ್ಲಿ ಹೊರಗದಾನವ, ಅಲ್ಲಿ ಕರ್ಕೊಂಬವ, ಅಲ್ಲಿ ಅದಾನ.
ಅಯ್ಯ ಕರಿಯ, ಸುಮ್ಮನೆ ಕೂತಿಯಲ್ಲ.
ನಿಮ್ಮ ತಮ್ಮ ಕರ್ಕೊಂಬಾರ.
ಬರ್ತಾನ್ ಬಿಡ್ರಿ ಅವ್ನ್ ಸಾವಕಾಶ.
ಇಲ್ಲ, ಅಲ್ಲಿ ಅಲ್ಲಿ ನಿಂತ ನೋಡುವ, ಅಲ್ಲಿ ಹೊರಗೆ. ನೀನೇ ಕರ್ಕೊಂಬವ.
ಏ ಬಾರೋ.
ನೀನೇ ಕರಿಯವ್ವ.
ಅವ್ರ ತಮ್ಮವ ಇವ.
ಇವನ?
ಹಾಂ, ಅವ್ರ ತಮ್ಮ. ಹೆಂಗ
ಆಕಿ ನೋಡಿರ ಚಂದ, ಇವ ಹಿಂಗದಾನಲ್ಲ.
ಇದು ಒಂದು ಸ್ವಲ್ಪ ಯಾಕೆ ಬ್ಯಾರೆ ಐತಲ್ಲ.
ನಮ್ ತಮ್ಮನು ಚಂದ ಅದಾನ ಹೇಳ್ರಿ.
ಇವ ಚಂದದಾನ ಇವ.
ಹಾ.
ಮತ್ತಿಕಿ ನೋಡ್ಲಕ್ ಹೋದಾಗ ಅದ್ ಎಲ್ಲಿದ್ದ ಇವ?
ಆ ಹುಡುಗನ ಫಾರಿನ್ದಾಗ ಕಲಿತಿದ್ನಂತ ಅವ. ಅದಕ್ಕೆ ಭಾಳ ದಿವಸದ ಮ್ಯಾಗ ಹೋಗಿ ಕರ್ಕೊಂಬಂದಾರ. ಅದಕ್ಕೆ ಅವ ಗಿಡ್ಡ ಅಟ್ಟೆ ಅದಾವ.
ಫಾರನ್ದಾಗಿದ್ದ ಇವ, ಅದಕ್ಕೆ ಹಂಗೆ ಅದಾನ್ ಬಿಡಪ್ಪ.
ಎಲ್ಲಾರು ಕೂಡಿ ಅಸಹ್ಯ ಮಾಡ್ತೀರ ನನ್ನ?
ಅಸಹ್ಯ ಮಾಡಿದ್ರು.
ಅಪ್ಪ ನಿನ್ ಬಗ್ಗೆ ಹೇಳತ್ತೇವ್ ನಾವು. ಫಾರಿನ್ದಾಗ ಇದ್ದಿಲ್ಲ ಮೊದಲ? ನಿಮ್ಮ ಅಪ್ಪ ಫಾರಿನ್ದಾಗ ಇದ್ದ ಮೊದಲ?
ಇಲ್ರಿ, ಒಬ್ನ ಹೋಗ್ಯಾನ್ರಿ ಕಲ್ಯಾಕ್ರಿ.
ಹೌದಾ?
ಹಾ ರೀ.
ನೋಡುವ, ಇವ ಒಬ್ಬನೇ ಹೋಗಿದ್ದ ಕಲ್ಯಾಕ. ಅದಕ್ಕೆ ಭಾಳ ದಿವಸದ ಮ್ಯಾಗ ಬಂದಾನವ, ಅದಕ್ಕೆ ಕರ್ಕೊಂಡ್ ಬಂದಾರ ಇಲ್ಲಿ.
ನಮ್ ತಮ್ಮ ಭಾಳ ಶಾಣೆ ಅದಾನ್ರಿ.
ಮಮ್ಮಿ, ಪಾಪ ಎಲ್ಲದಾನ?
ಪಪ್ಪ ಮಲ್ಕೊಂಡಾನ ಬೆಡ್ರೂಮ್ದಾಗ.
ಎಲ್ಲಿ? ಬೆಡ್ರೂಮ್ದಾಗ?
ಮತ್ತೆ ಕಿಚನ್ ಮಕ್ಕೋತಾರನು?
ಅಲ್ಲ, ನಾವು ಮುಕ್ಕೊಳ್ಳೋದು ಬಿಟ್ಟು ಅವ ಮುಕ್ಕೊಂದಾನ.
ಈಗ ಹೋಗಿ ಅದೇ ರೆಡಿ ಮಾಡ್ತೀನಿ ನಾನು.
ಕರ್ಕೊಂಬ ಬೆಡ್ರೂಮ್ದಂದು.
ನಾನು ಅದು ಎಲ್ಲ ರೆಡಿ ಮಾಡಿ ನಿಮ್ಗೆ ಕರಿತೀನಿ.
ಕರ್ಕೊಂಬ ಪಾಪ ಎಲ್ಲ ಅವನ್ ಅವಂದಿಟ್ಟು ಕಾಲ್ ಬೀಳೋಣ.
ಹಾ
ಪಾಪ.
ರೀ ರೀ ಅಯ್ಯೋ ರೀ ರೀ.
ಏ ಅಪ್ಪ, ಏನು ಮರ, ನಾ ಮುಕ್ಕೋಬೇಕು ಇವತ್ತು, ಫಸ್ಟ್ ನೈಟ್ ಐತಿ ನಂದು, ನೀ ಮುಕ್ಕೊಂದಿಲ್ಲ.
ಹೊರಗಿನ ಬಂದು ಮುಕ್ಕೊಂದು ಸ್ವಲ್ಪ ದಮ ಆಗೈತಿ.
ನಡಿ ನಡಿ, ಬಾ ಇಲ್ಲಿ, ಕಾಲ್ ಬೀಳ್ತೇವೆ ಬಾ, ಸೊಸಿ ನಾನು ಕೂಡಿ.
ನಡಿ ನಡಿ.
ಏನವ ನೀ ಹೇಳಕ್ ಬರಲ್ಲ, ಅದು ಒಂದು ಸ್ವಲ್ಪ ರೆಡಿ ಮಾಡಿ ನನ್ನ ಸಲುವಾಗಿ.
ಹ್ಮ್ ಆಯ್ತು ನಡ್ರಿ ನೀವು, ನಾನು ರೆಡಿ ಮಾಡಿ ಕರಿತೀನಿ ನಡೀರಿ.
ನಮ್ಮ ಅಪ್ಪ ಬಂದಾರ.
ಹೌದೇನ್ರಿ?
ಹ್ಞೂ
ಹಾಂ, ಆಶೀರ್ವಾದ ತಗೋ ಅಪ್ಪಂದು.
ಹಾ ಆಯ್ತು.
ನೂರು ವರ್ಷ ಸುಖವಾಗಿ ಬಾಳಿ.
ಆಶೀರ್ವಾದ ಮಾಡಪ್ಪ. ನೂರೇ ವರ್ಷ, ನೂರ ಐವತ್ತು ವರ್ಷ ಹೇಳ ಅವ್ವ.
ಹ್ಞೂ ಏ ನೂರು ವರ್ಷ ಏನು ಯಾರು ಬದುಕ್ತಾರೆ ಈಗ?
ಹಂಗ ಒಪ್ಪ ನೀ ಒಂದ್ ಸ್ವಲ್ಪ ನೋಡಿ ಜೋಡಿ ಒಂದ್ ಸ್ವಲ್ಪ ಎರಡು ನೂರು ವರ್ಷ ಆಶೀರ್ವಾದ ಮಾಡ್ಬೇಕು ನೀ.
ಹಾಂ ಮಾಡ್ತೀನಿ.
ಇನ್ನೇನ್ ಬೀಳ್ಬೇಕನ್ ಮತ್ತೆ?
ಹಾಂ ಇನ್ನೇನು ಬಿಡು.
ಆಯ್ತು, ಒಂದೇ ಸರ್ತ ಬೀಳೋಣ ಹೇಳಿ, ಇರ್ಲಿ.
ಹ್ಞೂ ಆಯ್ತು.
ಅಲ್ಲಿ ರೆಡಿ ಮಾಡತ್ ಹೇಳ ಮಮ್ಮಿಗೆ.
ಇಲ್ಲಿ ಇಲ್ಲಿ ರೆಡಿ ಮಾಡು ಒಳಗ.
ಓ ನೀವು ಸ್ವಲ್ಪ ಬರ್ರಿ, ನನಗೇನು ಗೊತ್ತಾಗಲ್ಲ ಆಗ್ಯದ.
ಆಯ್ತನ ಮಾಡ್ತೇನೆ ನಡಿ ಜಲ್ದಿ.
ನಮ್ಮ ಅಪ್ಪ ನಮ್ಮ ಅವ್ವ ನಮ್ಮ ಇಬ್ಬರ ಸಲುವಾಗಿ ರೆಡಿ ಮಾಡ್ಲತ್ತಾರ. ಹೂವು ಗಿವ್ವ ಹೆಂಗೆ ಹಾಕ್ಲತ್ತಾರ ನೋಡಿ.
ಹೌದ್ರಿ, ಎಷ್ಟ್ ಚಂದ ಮಾಡಾಕತ್ತಾರಲ್ರಿ.
ಹ್ಞೂ.
ಅಚ್ಚ ಕಡೆ ಹಾಕ್ರಿ, ಅಚ್ಚ ಕಡೆ.
ನನ್ನ ಪಿಶ್ವಿ ಐತ್ಲ ಅದು ಮುಗೀತಾ?
ಏ ಮುಗೀತ್ರಿ ಅದು. ಹೂವನ ನಾಲ್ಕು ತಗೊಂಬಂದಿರಿ ನೀವು. ಇರೋದೊಂದ್ ಮಗ ಅದ, ಚಂದ ಎಲ್ಲ ಮಾಡಿದ್ಬಿಟ್ಟಿಲ್ಲ, ನಾನೇ ಮಾಡ್ಬೇಕಪ್ಪ ಓಡಾಡಿ ಬಿಡ್ರಿ. ಅಕ್ಕ ಅಚ್ಚ ಕಡೆ ಹಾಕ್ರಿ, ಅಲ್ಲಿ ಅಲ್ಲಿ ಹಾಕ್ರಿ ರೀ ರೀ ಅಲ್ಲಿ ಇಲ್ಲಿ ಆ ದಂಡಿ.
ಅವನು ಅರ್ಜೆಂಟ್ ಹೇಳಿ
ಹಾ ಇದು ಮಗನಿಗೆ ಆಯ್ತು, ಸೊಸೆಗೆ.
ಬಾ.
ಹಾ ನಡ್ರಿ.
ಎಲ್ಲ ರೆಡಿ ಆಯ್ತಲ್ಲ?
ಹಾ ಆಯ್ತು ಹೇಳ್ರಿ.
ರೆಡಿ ಮಾಡೈತಪ್ಪ ಒಳಗುಂಡಿ.
ಒಳಗೆ ಹೋಗೋಣ್ರೆ?
ಹ್ಞೂ
ಹಾ ಒಳಗ್ ಹೋಗ್ರಿ.
ರೆಡಿ ಮಾಡ್ರಿ, ಈಗ ಹೋಗೋಣ.
ಹಾ ಹೋಗ್ರಿ ಈಗ.
ಇವತ್ತು ನಮ್ಮ ಇಬ್ಬರದು ಫಸ್ಟ್ ನೈಟ್ ಕುಂದ್ರು.
ಹೌದ್ರಿ.
ಏ ಇದನ್ನು ಮರ್ತವಲ್ರಿ ಹಾಲು.
ಓ ಹೌದಲ್ರಿ, ನೆನಪಾರ್ಬಿಟ್ಟೆನ್. ತೊಗೊಂಬರ್ಲ್ರಿ ಹೋಗಿ?
ಏ ಬೇಡ ಬಿಡ್ರಿ, ಹಾಲು ಯಾರು ಕುಡಿತಾರೆ ಈಗಿನ ಕಾಲದಾಗ?
ಅಯ್ಯ ತರ್ಬೇಕ್ರಿ ಹಂಗೆಲ್ಲ ರೀ.
ನೀವು ಹಾಲು ಕುಡಿತಾರನ?
ಇಲ್ರಿ, ನಿಮಗ್ರಿ?
ನನಗೆ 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 ಬ್ಯಾಡ್ರಿ ಹಾಲು.
ಹಾ ರೀ. ಇಲ್ರಿ, ಹಂಗೆ ಪದ್ಧತಿ ಇರ್ತೈತಿ, ತೊಗೊಂಬಂದ್ ಕೊಡ್ಬೇಕ್ರಿ.
ನಮ್ಮ ಮಮ್ಮಿ ಗೊತ್ತಲ್ಲ, ನಮ್ಮ ಮಮ್ಮಿಗೆ ಹಾಲು ತರಲಿಲ್ಲ.
ಯಾರಿಗ್ ಗೊತ್ತ್ರಿ? ನಾ ಹೋಗಿ ಕೇಳ್ರಿ.
ಕೇಳ್ರಿ ನೀವು ಇವ್ರ.
ಹಾ ರೀ.
ಆ ಏನು ಮಾಡ್ತಾರೆ ಬಿಡ, ಹಾಲು ತಂದು ಏನು ಮಾಡ್ತಾರೆ? ಹಾಲು ಬ್ಯಾಡ್ರಿ ನನಗೆ.
ಬ್ಯಾಡ್ರಿ.
ನಮ್ಗೆ ನೀವೇ ಒಂದು ಹಾಲು ಇದ್ದಂಗೆ ರೀ, ಹಾಲು ತಂದು ಏನು ಮಾಡಲ?
ಹೌದೇನ್ರಿ?
ಹ್ಞೂ ಇವತ್ತು ನಮ್ಮದು ಫಸ್ಟ್ ನೈಟ್ ಐತಿ ಭಾಳ.
ಅಯ್ಯೋ ಅಲ್ಲೇ ಕೊಡತ್ರಿ, ಇಲ್ಲಿ ಬರ್ರಿ.
ಇಲ್ಲ ತಳ ಕುಂದ್ರಬೇಕಾಗ್ತೈತಿ.
ವಾ ಅಲ್ಲಿ ಬ್ಯಾಡ್ರಿ, ಇಲ್ಲಿ ಬರ್ರಿ.
ಇಲ್ಲ ಅಲ್ಲಿ ಮ್ಯಾಗ ಬಂದೇ ಬರ್ತೇನೆ. ಈಗ ಲಾಕ್ ಅಂತೂ ಆಗೈತಿ, ಟೈಮ್ ಅಂತೂ ಆಗೈತಿ. ನಿಮ್ಗೆ ನಾ ಇಷ್ಟ ಅದೇನಿಲ್ರಿ?
ನಾ ಇಷ್ಟ ಇದ್ದಿದ್ಕ ಮದ್ವೆ ಆಗಿನಿಲ್ರಿ.
ಅಯ್ಯೋ ಹಾಲೇ ಕೊಟ್ಟಿಲ್ಲ ಪಾಪ. ಮಗ ಸೊಸಿ ಕೊಟ್ಟಾರೆ ಬರ್ಲೆ. ಹಾ ಇಟ್ಟಿನಿ ನೆನಪೆ ಹಾರಿನಿ ಬರ್ನಂತ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ, ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ, ಬಿಂಕವ ಚಲುವೆ. ಗೊತ್ತೇನ್ರಿ ಎಷ್ಟು ಚಂದ ಕಾಣತ್ತೀರಿ ನೀವು,
ಹೌದ್ರಿ.
ಭಾಳ ಚಂದ ಕಾಣಿಸ್ತೀರಿ. ಇವು ಹೂವು ಹೆಂಗೈತ್ಲ, ಹೂವು ಎಷ್ಟು ನಗುಮುಖ ಐತ್ಲ, ಇದ್ರಕ್ಕಿಂತ ಹೆಚ್ಚು ನಗುಮುಖ ನಿಮ್ಮ ಮುಖದಾಗ ಐತಿ. ಯಾರು ಬಂದ್ರಿ?
ನಿಮ್ಮ ಅಮ್ಮ ಬಂದಿರ್ಬೇಕ್ರಿ.
ಬಾಕ್ಲ ಬಡ್ಲತ್ತಾರಲ್ಲ ಮಮ್ಮಿ. ಏನು
ಹಾಲ್ ತಗೊಂಬಂದಿದ್ದೆ ತಮ್ಮ.
ಹಾಲು ಆಕಿನೇ ತರ್ಬೇಕಂದೇಳಿ ನೀ ತಮ್ಮಂದೆ ಕೊಡು ಹಾಲು.
ಹ್ಮ್ ಏನ್ ಮಾಡತ್ತಿದ್ರಿ ನೀವು? ಹಾಲೇ ಇಲ್ಲೇ ತಗೊಂಬಂದಿ ನಾನು, ಇನ್ನ ಹಾಲ್ ಇರ್ಲಿಲ್ಲ ಅದಕ್ಕೆ ಕೊಡ್ಲಾಕ್ ಬಂದಿದ್ದೆ.
ಹೌದಾ, ನಾನೇ ಬೇಡ ತಿಳಿದಕ್ಕೆ ಈಗ ಹಾಲು ತಗೋ.
ಹಿಡಿ ತಂಗಿ, ಹಾಲ್ ಬೇಕೇ ಅಲ್ಲ? ಹೋಗ್ಬರ್ಲೆ.
ಹಾಂ ಮತ್ತೆ ಬರಬೇಡ. ಅಲ್ಲ ಹೋಗಿ ಬರ್ಲಾಕ ಮಮ್ಮಿ ಮತ್ತೆ. ನೀ ಕುಡಿ.
ಇಲ್ಲ, ನೀವೇ ಕುಡೀರಿ.
ಏ ನೀ ಕುಡಿ ಫಸ್ಟ್.
ನಾವ್ ಅಲ್ರಿ, ನೀವೇ ಕುಡಿಬೇಕ್ರಿ ಫಸ್ಟ್.
ಏನ ಭಾಳ ಕುಡ್ದೇನ ಹಾಲು?
ಹಾ
ಇಲ್ಲ ಅಂದ್ರೆ ಹಾಲು ಕುಡ್ದು ಕುಡ್ದು ನಂಗೆ ಬೇಸರ ಆಗೈತಿ, ನೀ ಕುಡಿ ಹೇಳಿ.
ಇಲ್ರಿ, ನೀವೇ ಕುಡಿಬೇಕ್ರಿ.
ನಾ ಹೋಟೆಲ್ನಾಗ ಕುಡಿತೀನಿ ಹೊರಗೆ ಭಾಳ.
ಅದು ಅದು ಬೇರೆ ರೀ, ಇದೇ ಬೇರೆ ರೀ. ನೀವೇ ಕುಡಿಬೇಕ್ರಿ ಫಸ್ಟ್ ರೀ.
ನಾ ಫಸ್ಟ್ ಕುಡ್ಲೆ, ಆಮೇಲೆ ನೀ ಕುಡಿ.
ಹಾ
ಮತ್ತೆ ಯಾರು ಬಾಕ್ಲ ಬಿಡ್ಲತ್ತಾರ?
ನೋಡ್ರಿ ಯಾರು.
ಹಾಂ ಮಮ್ಮಿ
ನೀರ್ ಬೇಕೇನಂತ ಬಂದಿದ್ದೆ.
ನೀರು ಇಲ್ಲಿ ಹಾಲು ಐತಿ ಮಮ್ಮಿ, ಹಾಲು ಕುಡ್ಲತ್ತ ನಾವು.
ಹಾಲ್ ಕುಡ್ಲತ್ತೀರ?
ಹಾಂ ಆಮೇಲೆ ಇದು ಮಾಡಿ ಅಲ್ಲ, ಹಾಲು ತಂದು ಕೊಡ್ತಾ ನೀರು ಕುಡಿತಾರಪ್ಪ ಮಮ್ಮಿ.
ಹಾ ಆಯ್ತು.
ಮಮ್ಮಿ.
ಅಯ್ಯ ಬಾಗ್ಲಾರ್ ತೆಗಿ, ಹಿಂಗ್ಯಾಕ? ನಾ ಏನ್ ಮಾಡ್ತೀನಿ? ಪಪ್ಪ ಎಲ್ಲೇ ಹೋಗ್ಯಾನ, ಫೋನ್ ಎತ್ತಲ್ಲ ಈಗ. ಫೋನ್ ಮಾಡಿ ಮಾಡಿ ಸಾಕಾಯ್ತು.
ಅಲ್ಲ ಅವ ಹೋದ್ರ ನಾ ಏನು ಮಾಡ್ಲಿ? ಹುಡ್ಕ್ಯಾಡ್ಕೊಂಬ ಹೋಗಿ. ನಮ್ದು ಇವತ್ತು ಫಸ್ಟ್ ಏಡ್ ಮಾಡಕ್ ಬಿಡು ಒಂದು ಸ್ವಲ್ಪ.
ಈಕ ಯಾಕೆ ಮುಖ ಹಿಂಗ್ ಮಾಡ್ಕೊಂಡಾಳ?
ಏನಿಲ್ರಿ.
ಇಲ್ಲ ಆಕಿಗೆ ಹಾಲು ಕುಡ್ಸಾಕ್ತೀನಿ ಒಂದು ಸ್ವಲ್ಪ.
ಪಪ್ಪ ಫೋನ್ ಎತ್ತಲ್ಲ ಆಗ್ಯಾನ.
ಹೌದಾ?
ಪಪ್ಪ ಫೋನ್ ಮಾಡಿದ್ದೆ.
ನಿನ್ನ ಕಡೆ ಫೋನ್ ಐತಿಲ್ಲ?
ನಂದ್ ಮಾ ಎತ್ತಲ್ಲ ಆಗ್ಯಾನ. ನಿನ್ನೆ ಒಂದ್ ಜರ ಫೋನ್ ಮಾಡಾತಿ ಬಾ ಹೊರಗ್.
ಈ ಫೋನ್ ತೊಗೊಂಡು ಹೋಗಿ ಹಚ್ಚಿ ಹೋಗಿ ನೀ.
ಫೋನೇ ಕೊಡ್ತೀಯ ನನಗೆ?
ಹ್ಞೂ ಹಚ್ಚು.
ನೀನೇ ಬಾಲ.
ಇಲ್ಲ ಇಲ್ಲ ಹೋಗಿ ಹಚ್ಚಿ ಬಾ ಹೋಗಿ.
ಅಯ್ಯ ಕಳ್ಸದ್ರಾಗ ಅದಿಯಲ್ಲಪ್ಪ.
ಹೋಗಿ ನಮ್ದು ಇಲ್ಲಿ ಕೆಲಸ ಮಾಡಕ್ ಬಿಡು ನಮಗೆ. ಈಗೇನು ಕಿರಿಕಿರಿ ಹಚ್ಚಾಳ ನಮ್ಮ ಅಪ್ಪ ಅಲ್ಲಿ ಹೋಗ್ಯಾನ ಇಲ್ಲಿ ಹೋಗ್ಯಾನ ಅಂತ ಹೇಳಿ.
ನಿಮ್ಮ ಮಮ್ಮಿ ನಿಮ್ಮ ಪಪ್ಪ ಹಿಂಗೆ ಏನ್ರಿ?
ಅಯ್ಯಪ್ಪು ಸಾಕು ಮಾಡಿದ್ರಪ್ಪ ಮಮ್ಮಿ.
ಪಪ್ಪ ನಿಂದು ಫೋನ್ ಎತ್ತಲಾಗ ನಿಂದ್ರಿಂದನೂ ಮಾಡಿದ್ದೆ ನಾನು. ಒಂದ್ ಜರ ಹೋಗಿ ನೋಡೋಣರೇ ಬಾ ಆತಾತ ಗುಡಿ.
ಏನು ನಾನು ಹೊಯ್ಕೊಳ್ಳ ನೀಗ ನಮ್ ಇಬ್ರು ಮಾತಾಡಕ್ ಬಿಡು ಒಂದ್ ಸ್ವಲ್ಪ ಕಷ್ಟ ಸುಖ ಹಂಚ್ಕೊಳತ್ತೇನು.
ಹಿಂಗ್ಯಾಕ್ ಹಿಂಗ್ಯಾಕ್ ಮಾತಾಡ್ತೀಯಪ್ಪ? ಪಪ್ಪನ್ ಹುಡುಗಿಯರ ಬರೋಣ ಬಾ ಆತಾತ. ಅಲ್ಲಿ ಹೋಗ್ಯಾನೇನು ಅಲ್ಲಿ ಬಸ್ ಬಸ್ ಸ್ಟ್ಯಾಂಡ್ ಕಡೆ.
ಏ ಮಮ್ಮಿ ಹೋಗ್ತೇನೆ ನೀ ಹೋಗ ಕಡೆ ಹುಡ್ಕ್ಯಾಡ್ಕೊಂಬ ಹೋಗಿ ನೀ ಹೋಗು.
ಫೋನ್ ಮಾಡಿನಿ, ನಿಂದು ನಂದು ಇಬ್ಬರದು ಎತ್ತಲಾಗ್ಯಾನ.
ನಾ ಏನ್ ಮಾಡ್ಲಿ?
ಈಕಿ ಮುಖ ಹಿಂಗ್ಯಾಕ್ ಮಾಡ್ಯಾಳ ಯಪ್ಪ? ಮಾರಿ ಗಂಟ ಹಾಕೊಂಡ್ ಅವಾಗಿಂದ ನೋಡ.
ಹಂಗೇನಿಲ್ರಿ, ಸ್ವಲ್ಪ ಇದು ಆಗತೈತಿ ಅದಕ್ಕೆ.
ಇಲ್ಲಿ ಸೆಕೆ ಅಲ್ಲದಕ್ಕೆ ಈಗ ತಂಪು ಮಾಡ್ಬೇಕಾಗೈತಿ.
ಹಾ.
ನೀ ಒಳ್ಳೆ ಗರಂ ಗರಂ ತೊಗೊಂಬರತ್ತ ನಡಿ ಹೊರಗೆ.
ಅಲ್ಲಿ ಪಪ್ಪ ಇಲ್ಲ ಅಂತ ನಂದ್ ನನಗಾಗ್ಯದ, ನಿಂದು ನಿನಗಾಗ್ಯದ.
ಹಾ ಹುಡ್ಕ್ಯಾಡ್ಕೊಂಬ ಹೋಗ್ ಸರಿ. ಏನ್ರಿ
ಏನ್ರಿ ನಿಮ್ಮ ಮಮ್ಮಿ ಪಪ್ಪ ಹಿಂಗೆ ಏನ್ರಿ?
ನಮ್ಮ ಅಪ್ಪ ಹುಡ್ಕ್ಯಾಡ್ಕೊಂಬ ಆತ ಎಲ್ಲಿ ದಾರು ಕುಡಿದು ಬಿದ್ದಾನ ಯಾರಿಗ್ ಗೊತ್ತು ಹೋಗಿ.
ತಮ್ಮ ಊಟಕ್ಕೆ ಏನ್ ಮಾಡ್ಲತ್ ಕೇಳಕ್ ಬಂದಿದ್ದೆ.
ಊಟಕ್ಕೆ ಒಂದು ಸ್ವಲ್ಪ ವಿಷ ಮಾಡ್ಸಕಚ್ಚನ. ವಿಷ ವಿಷ ಇಬ್ಬರು ಕೂಡಿ ಕಿಶ ಮ್ಯಾಗ ಹೋಗ್ಬಿಡೋಣ.
ಪ್ರಾರ್ಥನೆ ಮಾಡಕ್ ಹಚ್ರಿ ಕುಡ್ ಸಾಯ.
ಅಲ್ಲ ಮಮ್ಮಿ ಒಂದು ಸ್ವಲ್ಪ ವಿಷ ಸಿಗುತ್ತೆ ನೋಡು ಮಮ್ಮಿ ಎಲ್ರಿ.
ಅಯ್ಯ ಯಾಕೆ ಮಾತಾಡ್ತೀರಿ ಅಪ್ಪ?
ಅಲ್ಲ ಮಮ್ಮಿ ಇವತ್ತು ನಮ್ದು ಫಸ್ಟ್ ನೈಟ್ ಐತಿ, ಫಸ್ಟ್ ನೈಟ್ ಮಾಡಕ್ ಬಿಡು ಒಂದು ಸ್ವಲ್ಪ. ಬಾಕ್ಲ ಬಂದ್ ಬಂದ್ ಮ್ಯಾಗ ಮ್ಯಾಗ ಬಡದಾರ ಮತ್ತೆ ನಮ್ಮ ಫಸ್ಟ್ ನೈಟ್ ಆಗೋದಿಲ್ಲ, ಲಾಸ್ಟ್ ನೈಟ್ ಆಗತ್ತೆ ಇಬ್ರದು.
ಹಂಗೆ ಅನ್ಬಾರ್ದಮ್ಮ, ಮಗ್ಲ ಹಾಕ್.
ಹ್ಞೂ ಹೋಗು. ಏನ್ರಿ ಇನ್ನ ಇವತ್ತರ ಫಸ್ಟ್ ನೈಟ್ ಮಾಡತ್ತಿ?
ಕರ್ಮ ಎಲ್ಲ ನನ್ರು.
ಮತ್ತೆ ನೀವೇನು ಸಿಟಿ ಬಂದ್ರೇನ?
ತೆಗೀರಿ ಕೈ.
ಇಲ್ಲ ನಮ್ಮ ನಮ್ಮ ಮಮ್ಮಿ ಸಿಟಿ ಬಂದ್ರಿ.
ಇದು ಇನ್ನೊಂದು ನೆನಪು ಹಾರಿದ್ಯಾ?
ಹ್ಞೂ
ಆಕಿ ಹುಡುಗಿ ತಮ್ಮ ಎಲ್ಲಿ ಕಾಣಿಸಲ್ಲ ಏನ್ ಸೊಸಿ ತಮ್ಮ?
ಅಯ್ಯಪ್ಪೋ ಅವ್ರ ತಮ್ಮ ಹೋಗ್ಯಾನ?
ಹ್ಮ್ ಪಪ್ಪಾನು ಇಲ್ಲ, ಫೋನ್ ಎತ್ತಲಾಗ್ಯಾನ, ಮತ್ತ ಆಕಿ ತಮ್ಮನೂ ಇಲ್ಲ.
ಏ ನಿಮ್ಮ ತಮ್ಮ ಎಲ್ಲಿ ಹೋಗ್ಯಾನಂತ ಹೊರಗೆ?
ಅವ ಎಲ್ಲಿಗೆ ಹೋಗಿರುದಿಲ್ರಿ, ಹೊರಗೆ ಆಟ ಆಡತಿರ್ತಾನ್ರಿ ಅವ.
ಹೊರಗೆ ಆಟ ಆಡ್ತಿರ್ತಾನ ಅವ, ಆಟ ಆಡ್ತಿರ್ತಾನಂತ ಅವ.
ಹಾ.
ಹಿಂಗಂದ್ರೆ
ಹ್ಞೂ ಅಲ್ಲೇ ಎಲ್ರಿ ಆಟ ಆಡ್ತಿರ್ತಾನ ನೋಡು, ಹುಡ್ಕ್ಯಾಡ ಒಂದು ಸ್ವಲ್ಪ.
ಹ್ಮ್ ಆಯ್ತ, ಹಾಕು ಬಾಗ್ಲ.
ಅವನಿಗೆ ಒಂದು ಸ್ವಲ್ಪ ಊಟ ಗೀಟ ಮಾಡಿಸು. ನಾವು ಒಂದು ಸ್ವಲ್ಪ ಎಲ್ಲ ಊಟ ಮಾಡಿ ಆಮೇಲೆ ನಿನ್ಗೆ ಹೇಳ್ತೀವಿ.
ಹಾ ಹಾ.
ಹ್ಞೂ
ಮತ್ತೇನ್ ರೀಸನ್ ಹೇಳು?
ಇನ್ನೊಂದ್ ಸ್ವಲ್ಪ ಐದ್ ನಿಮಿಷ ಬಿಟ್ರೆ ಮತ್ ಬಂದ್ ಬಡಿತಾರ್ರಿ ಬಗ್ಲ ಅವ್ರು. ಬರೀ ಇದೇ ಐತ್ರಿ ಚಂತಾನ ಕೇಳೋದು.
ಇಲ್ಲ ಅಷ್ಟೇ ಸಿಟಿಗೆ ಬರಕ್ಕೆ ಹೋಗಬೇಡ. ನಿಮ್ಮ ತಮ್ಮ ಎಲ್ಲಿ ಹೋಗ್ಯಾನ ಅಂತ ಹೇಳಕ್ ಬಂದಾಳಕಿ ನಮ್ಮ ಮಮ್ಮಿ.
ಅದೇ ಸ್ವಲ್ಪ.
ಇಲ್ರಿ ನಮ್ ತಮ್ಮ ಬಂದನ್ರಿ.
ಅಕ್ಕ ನಿನ್ ಜೊತೆ ಮಕ್ಕೋತೀನಿ.
ನಿಮ್ಮ ತಮ್ಮ ಬಂದಲ್ಲ. ಏ ಏನು ನಿಂದೇನು?
ಅಕ್ಕ ನಿನ್ ಜೊತೆ ಮಕ್ಕೋತೀನಿ.
ಇಲ್ಲೇ ಮಲ್ಕೋತಿ?
ಹ್ಮ್.
ತಗೋರಿ ಬಾ,
ಏಯ್ ಇವತ್ತು ನಮ್ಮ ಫಸ್ಟ್ ನೈಟ್ ಐತಿ, ಇವ ಯಾಕೆ ಇಲ್ಲಿ ಮುಕ್ಕೋತಾನ?
ಇಲ್ಲೇ ಮಲ್ಕೋರಾ? ಕಾಲ್ ಹೆಂಗ್ ಗೊತ್ತ ಹಾಕ. ನಮ್ ತಮ್ಮ ಇಲ್ಲೇ ಮಲ್ಕೋತಾನ್ರಿ, ನೀವೇ ಎದ್ದು ಹೊರಗೆ ಹೋಗ್ಬಿಡ್ರಿ.
ಅಲ್ಲ ಇವತ್ತು ಫಸ್ಟ್ ನೈಟ್ ನಾನು ಇಬ್ರು ಮುಕ್ಕೋಬೇಕಿಲ್ಲ, ಮತ್ತೆ ತಮ್ಮ ಯಾಕೆ
ಬಂದ್ ಬಂದ್ ನಿಮ್ ಮಮ್ಮಿ ಏನೋ ಹೆಗ್ಗನ್ ತರ ಕಾಟ ಕೊಡಕತ್ತಾರಿ ಬಂದ್ ಬಂದ್. ಅವ್ರಿಗೆ ಹೋಗಿ ಹೇಳೋರಿ. ನಮ್ ತಮ್ಮಗೆ ಏನ್ ಹೇಳ್ತೀರಿ? ಪಾಪ ಸಣ್ಣ ಕೂಸ್ ಐತ್ರಿ ನಮ್ ತಮ್ಮ.
ತಮ್ಮ ಕೊಟ್ಟು ಕಳ್ಸ ಹೊರಗೆ.
ನಾ ಕಳ್ಸೋದಿಲ್ರಿ.
ಏ ಅವ ಇದ್ರೆ ಹೆಂಗೆ ಫಸ್ಟ್ ನೈಟ್ ಮಾಡೋಣ ಇಬ್ರು?
ಅದೇನ್ರಿ ಸಣ್ಣ ಕೂಸ್ ಇದ್ದಂಗ ಐತ್ರಿ ನಿಮ್ ತಮ್ಮ, ಅದ್ನ ಹೆಂಗ್ ಹೊರಗ್ ಹೊರಗ್ ಕಳ್ಸ್ಬೇಕ್ರಿ?
ಇಲ್ಲ ಸಣ್ಣ ಕೂಸಿದ್ರ ಅವ್ನಿಗೆ ಗೊತ್ತಾಗಲ್ಲೇನು?
ಅವಂಗೇನು ಗೊತ್ತಾಗಲ್ರಿ ಪಾಪ ರೀ. ಇಲ್ಲೇ ಮನ್ಕೊಲ್ರಿ ಅವ.
ಏ ನಿದ್ದೆ ಹತ್ತ ಏನು ಹಂಗೆ ಬಿದ್ನಲ್ಲ.
ಮನ್ಕೊಂಡಾರಿ ನಮ್ ತಮ್ಮ ಅವಾಗ.
ಬಾಪ್ರೆ, ಈ ಕಡೆ ನಮ್ಮ ಅವನ್ ಕಿರಿಕಿರಿ, ಈ ಕಡೆ ಇವನ್ ಕಿರಿಕಿರಿ.
ನಮ್ ತಮ್ಮ ಏನ್ ಸಣ್ಣ ಕೂಸ್ರಿ, ಅವ್ನ್ ತಿಳಿಯಲ್ಲ ಮಾಡ್ತಾರ. ನಿಮ್ಮ ಅಮ್ಮಗೇನ್ರಿ ದೊಡ್ಡ ಕತ್ತಿಗ್ಯಾರ, ಬಂದ್ ಬಂದ್ ಬಾಗ್ಲ ಬಡ್ದೆ ಬಡಿಯಾಕತ್ತಾರ.
ಇಲ್ಲ ಹೆಂಗೆ ಬೈಲಕ್ ಹೋಗ್ಬೇಡ ನಮ್ಮ ಮಮ್ಮಿಗೆ, ಯಾಕಂದ್ರೆ ಆಕಿ ನಿಮ್ ನೋಡಿ ನನ್ನ ತಮ್ಮದು ಕಾಳಜಿ ಮಾಡತ್ತ ಆಕಿ ಗೊತ್ತಾ?
ಹ್ಮ್ ಹೌದ್ ಹೌದು ಗೊತ್ತಾಗ್ತೈತಿ.
ಇಡಿ ಒಂದು ಸ್ವಲ್ಪ ಹಾಲು ಕುಡಿ, ಇಡಿ ಇಡಿ ಸ್ವಲ್ಪ ಕುಡಿ, ಸ್ವಲ್ಪ ಚಲಿಗಿದ್ದಿ ಸಾಕು,
ಬೇಕಾಗಿಲ್ರಿ, ನೀವೇ ಕುಡೀರಿ. ಬ್ಯಾಡ್ರಿ ಕುಡೀರಿ ನೀವೇ, ಕುಡಿಯಂಗಿಲ್ರಿ ನಾನು. ನನಗ್ ಮೊದ್ಲೇ ಸಿಟ್ಟು ಬರಾಕತ್ತೈತ್ರಿ, ಕುಡೀರಿ ನೀವೇ, ನಾವಲ್ರಿ
ನಾನೇ ಕುಡಿಲೆ.
ಕುಡೀರಿ.
ಅವ ಹಿಂಗೆ ಹುಚ್ಚು ಹೋಗ್ಕೊಂಡ ನೋಡ್ಗ ಅಲ್ಲಿ.
ವಾ ಹೌದಲ್ರಿ,
ಅದಕ್ಕೆ ಅವ್ನಿಗೆ ಒಂದು ಸ್ವಲ್ಪ ಹೊರಗೆ ಕಳ್ಸ.
ಹೆಂಗ್ ಕಳ್ಸ್ಬೇಕ್ರಿ? ಅವ್ ಮಲ್ಕೊಂಡನ್ರಿ ಈಗ.
ನಾ ಕಳಿಸ್ಲಿ
ನೀವೇ ಎತ್ತು ಹೊರ ಒಳಗ್ ಹಾಕಿ ಬರ್ ಹೊರಗೆ ಹಾಕಿ ಬರ್ತೀರಿ?
ಒಂದು ಸ್ವಲ್ಪ ಎಬ್ಬಿಸ್ಲಾ?
ಹಾ
ಏ ತಮ್ಮ, ಏ ಬಾ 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 ಬಾ, ಇವತ್ತ ಅಲ್ಲಿ ಹೊರಗೆ ನಮ್ಮ ಮಮ್ಮಿ ಜೊತೆ ಮುಖೋ ಏನಪ್ಪ ಸಾವಕಾಶ.
ಅವ ಸಾಕೋಸ್ ಕರ್ಕೊಂಡ್ ಹೋಗ್ರಿ.
ಆಗ ಆ ಹುಚ್ಚದ ಬಂದ್ರೆ ಒಂದು ಸ್ವಲ್ಪ ಮಮ್ಮಿಗೆ ಹೇಳಲಿ. ಮಮ್ಮಿ ಮಮ್ಮಿ ಎಲ್ಲಿ ಹೋದ್ಲು ನಮ್ಮ ಮಮ್ಮಿ?
ಯಾಕೇನಾಯ್ತು?
ಮಮ್ಮಿ ಒಂದು ಸ್ವಲ್ಪ ಹುಚ್ಚು ಹೇಳ್ಕೊಂಡ ಒಂದು ಸ್ವಲ್ಪ ಇವನಿಗೆ ಸ್ವಚ್ಛ ಮಾಡ.
ಒಳಗೆ ಯಾವಾಗ ಬಂದಿದ್ದ ಇವ?
ಏ ಎಣ್ಣೆಗೆ ನೀರು ತಂದು ಬಿಟ್ಟಿದ್ದಲ್ಲ. ಈಗ ಸಮಾಧಾನ ಆಯ್ತು ನೋಡಿ ನನಗೆ.
ಮತ್ ನಿಮ್ ಮಮ್ಮಿ ಬಂದ್ ಬಾಗ್ಲ ಬಡಿತಾರೆ ನೋಡ್ರಿ.
ಇಲ್ಲ ಅವ್ರು ಬಿಡೋದಿಲ್ಲ, ನಿಮ್ಮ ತಮ್ಮನೂ ಬಿಡೋದಿಲ್ಲ. ಮತ್ತು ಬೇಬಿ ಏನು ಏನು ಹೇಳ್ಬೇಕು, ಎಷ್ಟು ಸೆಕೆ ಆಗ್ತೈತಿ, ಏನು ಸುದ್ದಿ ಎಲ್ಲ ಹಾರ ತೆಗೆ, ನೀ ಹಾರ ತೆಗ್ದೇ ಬಿಟ್ಟು ಏನು?
ಮತ್ತೇನಿಲ್ರಿ, ನಾವಾಗ ತೆಗ್ದೀನ್ರಿ ನಮ್ ತಮ್ಮ ಬರೋಣ.
ಇಡೀ ಈ ಚಸ್ಮಾ ಒಂದು ಹಾಕು, ಭಾಳ ಚಂದ ಕಾಣತ್ತೆ. ಇಡೀ ಸ್ವಲ್ಪ
ನಾವ್ ಅಲ್ರಿ ತೆಗೀರಿ.
ಚಸ್ಮಾ ಹಾಕೋರ.
ಹೌದ್ರಿ, ಈಗಂತ್ರು ನನ್ ಮದ್ವೆ ಆದ್ರಿ, ಮತ್ ಮುಂದ್ ಹೆಂಗ್ರಿ, ಎಲ್ಲಿ ಇರ್ತೀರಿ?
ಹಾಂ ನಾ ಚೆನ್ನೈದಾಗ ಇರ್ತೇನೆ ರೀ, ಚೆನ್ನೈದಾಗ ಕಾಲ್ ಸೆಂಟರ್ನಾಗ ಕೆಲಸ ಮಾಡ್ತೇನೆ ರೀ ನಾ.
ಮತ್ ಕೆಲ್ಸ ಏನ್ ಮಾಡ್ತೀರಿ? ಹಂಗಂದ್ರ ನಿಮ್ಗೆ ಇಂಗ್ಲೀಷ್ ಬರ್ತೈತ್ರಿ?
ಬರ್ತೈತೆ ನಾ ಇಂಗ್ಲೀಷ್.
ಒಂದ್ ಸ್ವಲ್ಪ ಮಾತಾಡಿ ನೋಡೋಣ್ರಿ.
ಅವಾಗ ಚೆನ್ನೈದಾಗ ನೋಡೋ ಹೆಡ್ಸೆಟ್ ಹಿಂಗೆ ಹಾಕೊಂಡು ಕಿವ್ಯಾಗ ಕುಂದ್ರೋದು.
ಹಾ ರೀ.
This is Anand calling from Airtel. May take few minutes of your regarding Airtel postpaid bill. If customer busy, customer asking me lot of questions, then I will clarification them. Please hold on the line sir, I will check your problems and I will solve.
ಹಾ,
ಏನಂತ ಅರ್ಥ ಆಗಲ್ದೇನ ಏನು ಹೇಳು?
ಆ ಅರ್ಥ ಆಗ್ವಲ್ತ್ರಿ. ನೀವ್ ಏನ್ ಮಾತಾಡಕತ್ತೀರಿ ನನಗೆ ಒಂದು ತಿಳಿವಲ್ತ್ರಿ ನನಗ.
ಕನ್ನಡ ಒಳಗೆ ಹೇಳೇನು?
ಆ ಅದನ್ನೇ ಕನ್ನಡ ಒಳಗ್ ಹೇಳ್ರಿ, ಏನ್ ಮಾತಾಡ್ರಿ ಅಂತಂದ್ರಿ.
ಇದೇ ನೋಡ, ಮದುವೆ ಆಗೋಣ ನಾನು ನಿನ್ನ ಕಾಲ್ ಸೆಂಟ್ರಿಗೆ ಹೋಗೋಣ ಚೆನ್ನೈದಾಗ.
ಹಾ ಹಾ
ಭಾರಿ ಐತೆ ಅಲ್ಲಿ ಮರೀನಾ ಬೀಚ, ಮಹಾಬಲಿಪುರಮ ಎಲ್ಲ ತೋರಿಸ್ತೀನಂತ ನಿನಗೆ.
ಹಾ ಹಾ ಹೌದ್ರಿ,
ಹಾಂ, ಅಲ್ಲೇ ಇರ್ತೇನೆ, ಇಲ್ಲಿ ಇಲ್ಲೇ ಇರೋಣ ಊರಾಗ?
ಅಲ್ಲೇ ಇರೋಣತ್ರಿ.
ಇಬ್ರು ಕೂಡ ಇರೋಣ ಅಲ್ಲೇ.
ನೀವ್ ಇಟ್ಟಾಕ ಅಂಜಾತ್ತೀರಿ, ನಾ ನಿಮ್ಗೆ ಹೊಡೆಯಲ್ರಿ, ನಾ ಚಂದಂಗೆ ಮಾತಾಡಕತ್ತೀನ್ರಿ.
ಹಂಗೆ ನಾ ಅರ್ಬಿ ಕೈ ಇನ್ನು ಬಿಗಿ ಭಾಳ ಆಗ್ತೈತೆ.
ಕಳೀರಿ ಕಳೀರಿ,
ಹ್ಞೂ, ಸಿಕ್ಕಿ ಭಾಳ ಆಗ್ತಿಲ್ಲ.
ಭಾಳ ಆಗತೈತ್ರಿ
ಏನು ಮಾತಾಡತ್ತನವ?
ಹ್ಞೂ, ನಾನು ಅದೇ ನೋಡತ್ತೀನಿ. ಅಲ್ಲ, ಮದುವೆ ಆಗ್ಯದ, ಫಸ್ಟ್ ನೈಟ್ ಅದ, ಕೆಲಸ ಅಂತ ಕಾಲ್ ಸೆಂಟರ್ ಏನೇ ನಾನು ಅಂತಾನಲ್ಲ ಅವ.
ಹ್ಞೂ ಹ್ಞೂ ಕರಿ ಅವನ.
ಯಾರು ಬಿಡ್ಲತ್ತಾರ?
ನೋಡ್ರಿ. ಮತ್ ನಿಮ್ಮ ಮಮ್ಮಿ ಬಂದಿರ್ಬೇಕ್ರಿ.
ಸರಿದಪ್ಪ, ಬಾ, ಒಂದ್ ಸ್ವಲ್ಪ ಕೆಲಸದ ಬಾ, ಬಾ ಇಲ್ಲಿ.
ಮಮ್ಮಿ ಏನು? ಏ ಮಮ್ಮಿ, ಈಕಿ ಜೊತೆ ಮಾತಾಡತೀನಿ ಮಮ್ಮಿನ.
ಬಾಯ್.
ಆಕಿ ಇರ್ತಾವ ಬಾ, ಆಕಿ ಎಲ್ಲ ಹೋತಾಳ, ಕೆಲಸದ ಬಾ, ಬಾರಪ್ಪ ಮಗನೇ.
ಏನಾಯ್ತು ಮಮ್ಮಿ?
ಅಲ್ಲ, ಫಸ್ಟ್ ನೈಟ್ ಮಾಡ್ಕೊಂತ ನಾವು ಹೊರಗೆ ಕಳ್ಸಿದ್ರು ನೋಡ್ರಿ. ನಿಂದೇನು ಇವತ್ ಫಸ್ಟ್ ನೈಟ್ ಅದ, ಇಂಟರ್ವ್ಯೂ ಅದ?
ಏ ಮಮ್ಮಿ, ಆಕಿ ಕೇಳಿಸಿತ್ತು ಇವತ್ತು. ಆಕಿ ಫಸ್ಟ್ ನೈಟ್ ಐತಿ ನಂದು.
ಏನು ಮಾತಾಡತ್ತಿಲ್ಲ?
ಮತ್ತ ಅಲ್ಲಿ ಮಾದು ಕೆಲಸ ಬಿಟ್ಟು ಅಲ್ಲ ಮದ್ರಾಸ, ಚೆನ್ನೈ, ಮುಂಬೈ ಮಾತಾಡತ್ತಿಯಲ್ಲ.
ಅಲ್ಲಿ ಆಕಿ ಕೇಳಿದ ಕೆಲಸ ಏನು ಮಾಡ್ತೈತೆ ಅಂದು, ನಾ ಚೆನ್ನೈದಾಗ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ದೆ.
ಆ ಮಾತೆಲ್ಲ ಬಿಡು, ಇಟ್ಟು ದಿವ್ಸ ಹಿಂದೆ ಮಾತಾಡೇ ಇಲ್ಲ ನೀವು, ಹೊರಗಡೆ ಸುತ್ತಾಡೇರಿ, ಎಲ್ಲ ಮಾಡಿರಿ.
ಮರ
ಅದೇ ಮತ್ತೆ ಆಕಿ ಮಾತಾಡಿ ಮಾಡಿ ಮನಸ್ಸು ಒಲಿಸಿ ಫಸ್ಟ್ ನೈಟ್ ಮಾಡ್ಬೇಕಿಲ್ಲ ಇವತ್ತು?
ಮಾಡೋ ಕೆಲಸ ಮಾಡೋದ್ ಬಿಟ್ಟು ಹೇಳ್ರಿ ನೀವರೇ.
ಮಾಡೋ ಕೆಲಸ ಏನು ಹೇಳ್ತಿ? ಮಾಡೋ ಕೆಲಸ ಮಾಡ.
ಇಲ್ಲ ಇಲ್ಲ, ಮಾಡ್ತೇನೆ, ಡನ್. ನೀವು ಮ್ಯಾಗ ಮ್ಯಾಗ ಬಂದು ಬಕಲ ಬಿಡ್ಯಾಕ ಹೋಗ್ಬೇಡ್ರಿ, ಡಿಸ್ಟರ್ಬೆನ್ಸ್ ಮಾಡಕ್ಕೆ ಹೋಗ್ಬೇಡ್ರಿ ಒಂದು ಸ್ವಲ್ಪ.
ಆಯ್ತಾ?
ನಿಮ್ಮ ಕಾಲು ಬೀಳ ಏನು ಹೇಳ್ರಿ ಇಬ್ರದು. ಹಾಂ, ಇಲ್ಲ ನಾ ಪಟ್ನೆ ಮಾಡ್ತೀನತ್ತ, ಮಾಡಕ್ ಬಿಡ್ರಿ ಅಲ್ಲಿ.
ಈ ಪಟ್ನ ಮಾಡಿ ಕೆಲಸ.
ಆ ಪಲಂಗ್ ಮುರಿತೀನಿ ಒಂದು ಸ್ವಲ್ಪ.
ಹ್ಮ್, ಆಯ್ತಾ,
ನೀವು ಏನು ಅಂತೀನ ಕಿರಿಕಿರಿ
ಆಯ್ತು ಬಾರ್ಲೆ.
ಬರ್ರಿ.
ಮಾಡ್ಕೊತ. ಏನು ನಮ್ಮ ಮಮ್ಮಿ ಏನು ತಿಳಿತಿಲ್ಲತ್ತಾರಪ್ಪ
ಎದಕ್ ಕರ್ದಿತ್ರಿ ಅವ್ರ?
ಅವ್ರ?
ಹಾ,
ಅದೇ ನಿನ್ನ ಜೊತೆ ಜರ ಫಸ್ಟ್ ನೈಟ್ ಜಲ್ದಿ ಮಾಡು, ಜಲ್ದಿ ನಮ್ಮ ವಂಶ ಉದ್ಧಾರ ಮಾಡತ್ತಂದು ಹೇಳತ್ತಾರ ಅವ್ರು.
ಯಾಕ್ರಿ ನನ್ ಜೊತೆ ಮಾತಾಡಬೇಡ ಅಂತೇನ್ರಿ?
ಇಲ್ಲ ಮಾತಾಡತ್ತ, ಆದ್ರೆ ಭಾಳ ಮಾತಾಡ್ಬೇಡತ್ತ, ಏನು ಮಾಡೋದೈತೆ ಅದು ಮಾಡೋದತ್ತ ಅಲ್ಲತ್ತಾರ ಅವ್ರು.
ಇಲ್ರಿ. ಹಾ ರೀ. ಹ್ಮ್
ಅದಕ್ಕೆ ನೀ ಏನು ತಪ್ಪು ತಿಳ್ಕೊ.
ಇಲ್ರಿ, ಶೆಕಿ ಭಾಳ ಆಗತೈತ್ರಿ ನನಗೊಂದ್ ಫ್ಯಾನರಿ ಕೂಡಿಸ್ಬೇಕಿಲ್ರಿ ಇಲ್ಲಿ.
ಇಲ್ಲಿ ಫ್ಯಾನ್ ಇಲ್ಲ, ಸೆಕೆ ಭಾಳ ಆಗ್ತೈತೆ, ತಂಪು ಮಾಡ್ಲೇನ
ಮಾಡ್ರಿ.
ನೋಡು,
ಹಾ, ಎಷ್ಟ್ ಚಂದ ಗಾಳಿ ಬರತೈತಿ ನೋಡ್ರಿ.
ಗಾಳಿ ಬರತೈತೆ,
ಹಾ
ತಂಪಾಯ್ತಲ್ಲ.
ಹಾ, ತಂಪೈತ್ರಿ, ಸಾಕ್ ಬಿಡ್ರಿ.
ನೀವು ಏನು ಮಾತಾಗೀತ ಹೇಳತ್ತಾನ? ನಮ್ಮ ವಂಶ ಯಾವಾಗ ಉದ್ಧಾರ ಮಾಡ್ಯವ?
ಹ್ಞೂ ರೀ, ಸಣ್ಣ ಅದನ, ಅದು ಸಣ್ಣದ ಅದ. ಮತ್ತೆ ನನ್ನ ಮಗಾರ ಏನ್ ದೊಡ್ಡವ, ಏನ್ ಮಾಡತ್ತಾನ ಬರ್ರಿ ನೋಡು,
ಏನು ಏನು ಹೇಳತ್ತಾನ ಬರೀ ಅದು ಇದು ಏನು ಮಾತ.
ನೋಡೋಣ ಬರ್ರಿ.
ನೀವು ಕಾಲೇಜ್ಗೆ ಅದು ಹೋಗಕ್ರ ಯಾರಿಗಾರ ಲವ್ ಮಾಡಿದ್ರ?
ನಾನ್ರಿ ಆ ಒಬ್ಬ ಇದ್ದಾರಿ, ಅವ ಚಂದ ಇದ್ದಾರಿ ನೋಡಾಕ.
ಹ್ಞೂ, ಹಾಂ ಹಾಂ
ಆದ್ರ ಅವ್ರ ಬಡತನ ಫ್ಯಾಮ್ಲಿ ಇತ್ರಿ.
ಹಾಂ
ಹಂಗಾಗಿ ನಾ ಮನ್ಯಾಗ ಒಪ್ಲಿಲ್ರಿ, ಹಂಗಾಗಿ ಬಿಟ್ಬಿಟ್ಟಾರಿ ಅವ್ನು.
ಹೌದಾ?
ಮತ್ತ ನೀವ್ ಯಾರನ್ನ ಲವ್ ಮಾಡಿರೇನ್ರಿ?
ನಾನು ಒಬ್ಬಾಕಿಗೆ ಲವ್ ಮಾಡಾಕ್ತಿದ್ದೆ ರೀ, ಭಾಳ ಲವ್ ಮಾಡಾಕ್ತಿದ್ರಿ ಆಕಿ.
ಹೌದ್ರಿ? ಮತ್ತ ಅಕಿನ ಮದ್ವಿ ಆಗ್ಬೇಕಿತ್ರಿ.
ಇಲ್ಲ, ಆಕಿಗಿಂತ ನೀವು ಚಂದ ಇದಿರಲ್ಲ, ಅದಕ್ಕೆ ನಾನು ನಿಮಗೆ ಮದುವೆ ಆದೆ.
ಹೌದೇನ್ರಿ? ನಾ ಇಷ್ಟಪಡೋ ಹುಡುಗರ್ ಚಂದ ಇದ್ದಾರಿ ನೋಡಾಕ್ರಿ.
ಹ್ಞೂ.
ಆದ್ರ ಅವ್ರ ಬಡತನ ಪರಿಸ್ಥಿತಿ ಇತ್ರಿ. ನಮ್ಮ ಮಮ್ಮಿ ಬ್ಯಾಡ ಅಂದ್ರಿ.
ಅಂದ್ರೆ ಶ್ರೀಮಂತರಿದ್ರಂದ್ರೆ ಆತಿದ್ರೇನು?
ಶ್ರೀಮಂತರ ಇದ್ರ ನಮ್ಮ ಮಮ್ಮಿ ಒಪ್ಕೊಟ್ ಬಿಡ್ತೇಳ್ರಿ ಅವ್ರಿಗೆ ರೀ.
ಏನು ಒಕ್ಕಾಡ್ತಾರ?
ಕೊಡ್ತೀಳ್ರಿ ನನ್ನೇ ತಂದೆ ರೀ ನಾನು.
ಹಾಂ ಹಾಂ, ಅದಕ್ಕೆ ಒಕ್ಕಾಡ್ತಿರತ್ತ ಅಂತೀರಿ ನೀವು? ಹಾಂ,
ಒಕ್ಕಾಡ್ತಿತ್ತಲ್ರಿ, ನಮ್ಮ ಮಮ್ಮಿ ಅವ್ರಿಗೆ ಕೊಟ್ಬಿಡ್ತೀಳು ಅಂತ ಅಂದೆ ರೀ.
ಹಂಗಂದ್ರೆ ಇಲ್ಲ, ಕೇಳಿಸ್ತೈತಿ.
ಯಾಕ್ರಿ ಕಿವಿ ಕೇಳ್ಸಲ್ಗ್ಯಾವೇನ್ರಿ? ಹಾ
ಆದ್ರೆ ಇವತ್ತು ನಮ್ಮ ಫಸ್ಟ್ ನೈಟ್ ದಿನ ಏನು ಮೂಡೆ ಹಾಕಿ ಮಾಡಿಬಿಟ್ರಿ ನೀವು.
ಹೌದ್ರಿ. ನೀವ್ ಒಂದ್ ಹುಡುಗಿನ ಲವ್ ಮಾಡಿ ಅಂತಂದ್ರಲ್ರಿ, ಮತ್ತ ಅದ್ ಏನಾಯ್ತ್ರಿ ಸ್ಟೋರಿ ರೀ?
ಹ್ಞೂ. ಅದು ಅದಕ್ಕೆ ಭಾಳ ಬೆನ್ನ ಹತ್ತಿದ್ರಪ್ಪ ನಾ.
ಹಾ ಹಾ ರೀ.
ದಿನ ಆಕಿನ ಸಲುವಾಗಿ ಕಾಯ್ ಕಾಯ್ಕೋತ ನಿಂದಿರ್ತಿದ್ದೆ ನಾ.
ವಾ ಹಾ ಹಾ ರೀ.
ಸಂತಿ ಒಳಗೆ ಹೋತಳಕಿ, ಆಕಿಗೆ ಬೆನ್ನ ಹತ್ತಿದ್ದೆ ನಾ. ಬೆನ್ನ ಹತ್ತಿದ್ದೆ, ಆಕಿ ಕೆಲ್ಸಕ್ಕೆ ಹೋತಾಳ್ರಪ್ಪ ಒಂದು ಕಡೆ.
ಕೆಲ್ಸಕ್ ರೀ?
ಹಾಂ, ಕೆಲ್ಸಕ್ಕೆ ಹೋತಳು.
ಏನ್ ಕೆಲ್ಸ ಮಾಡ್ತಿದ್ರಿ?
ಏನು ಮಾಡ್ತಾಳೆ ನನಗೂ ಇನ್ನೂ ತನಕ ಗೊತ್ತಿಲ್ಲ, ಆಕಿನ ಹೆಸರು ಗೊತ್ತಿಲ್ಲ ರೀ. ಬರೀ ಬೆನ್ನ ಹತ್ಕೋತ ಇದ್ದೇನೆ ರೀ ಇನ್ನೂ ತನ, ಆದ್ರೆ ಆಕಿ ಸಿಗ್ಲಿಲ್ಲ.
ಹಾ ಹೆಸರು ಗೊತ್ತಿಲ್ಲ, ಆಕಿ ಏನ್ ಮಾಡ್ತಾ ಗೊತ್ತಿಲ್ಲ, ಕಡೆಗೆ ಅವ್ರ ಮನೀರಿ ಗೊತ್ತೈತಿಲ್ರಿ?
ಹ್ಞೂ. ಇಲ್ಲ, ಆಕಿನ ಮನೆಯೂ ಗೊತ್ತಿಲ್ಲ.
ಅಯ್ಯೋ.
ಬೆನ್ನ ಹತ್ತಿದ್ದೆ ಬೆನ್ನ ಹತ್ತಿದ್ದೆ ಒಂದು ದಿನ ನಾ ಬೆನ್ನ ಹತ್ತದ ಮತ್ತೊಬ್ಬ ನೋಡ್ದ, ನೋಡಿ ವಾರ್ನಿಂಗ್ ಕೊಟ್ಟ, ಬೆನ್ನ ಹತ್ಬೇಡ ನಾ ಬೆನ್ನ ಹತ್ತೇನತ್ತ ಅವ ಹೇಳ್ದ.
ಹಾ ಹಾ ರೀ. ಹಾ ರೀ.
ಹಿಂಗಾಗಿ ನಾ ಅಂಜಿ ಬೆನ್ನ ಹತ್ತದ ಬಿಟ್ಬಿಟ್ಟೆ.
ಹೌದ್ರಿ?
ಹ್ಞೂ.
ಮತ್ತ ಅದ್ ಬಿಟ್ರ ಮತ್ ಯಾವ ಹುಡುಗಿನ ಲವ್ ಮಾಡಿಲ್ರಿ?
ಏನು ನಾ ಭಾಳ ಮಂದಿ ಹುಡುಗಿಯರು ಲವ್ ಮಾಡೇನಿ ರೀ, ಆದ್ರೆ ಹುಡುಗಿಯರು ನನಗೆ ಲವ್ ಮಾಡಿಲ್ಲ ರೀ ಒಟ್ಟ, ಯಾಕೆ ಗೊತ್ತಿಲ್ಲ.
ವಾ ಹೌದ್ರಿ?
ಹ್ಞೂ, ಯಾಕಂದ್ರೆ ನಮ್ಮ ಕಲರ್ ಒಂದು ಸ್ವಲ್ಪ ಗೋರ್ಮೆಂಟ್ ಕಲರ್ ಐತೆ ಅಂತೇಳಿ ಬಿಟ್ಟಿಲ್ಲ ನಮಗೆ.
ಏನ್ ಬಿಡ್ರಿ, ಕಲರ್ ಕಪ್ಪಿದ್ರ ಏನೈತ್ರಿ, ಮನಸ್ಸು ಉದ್ದೈತಲ್ರಿ ಸಾಕ್ರಿ.
ಅದು ನೀವು ತಿಳ್ಕೊಂಡ್ರೆಲ್ಲ ಭಾಳ ಖುಷಿ ಆಗೈತೆ ನಮಗೆ.
ಹಾ ರೀ. ಹೌದ್ರಿ.
ನೀವು ನನಗೆ ಭಾಳ ಇಷ್ಟಪಡ್ತೀರಿಲ್ಲ,
ಹ್ಞೂ ರೀ. ನೀವು ರೀ?
ನಾನು ಭಾಳ ಇಷ್ಟಪಡ್ತೀನಿ ಕರೆಗೂ.
ಕರೆಗೂ ರೀ? ಮತ್ ಆಮೇಲೆ ಒಂದ್ ಕೈ ಬಿಟ್ಟು ಮತ್ ಬ್ಯಾರೆ ಹುಡುಗಿ ಬೆನ್ನ ಹತ್ತುವಲ್ಲಲ್ರಿ?
ನಾ ಯಾಕೆ ಬೆನ್ನ ಹತ್ತಲ್ರಿ?
ಮತ್
ನಿಮ್ಮಂಥ ಬಂಗಾರ ಅಂತ ಹುಡುಗಿ ಬಿಟ್ವಿ ನಾ ಬೆನ್ನ ಹತ್ತಿ ಹೋಗ್ತಿರ್ಬೇಕಲ್ಲ,
ಅದೇ ಅಂದೆ ರೀ. ಮತ್ತ ನೀವ್ ಬಾಳ ಹುಡುಗಿಯರ್ ಬೆನ್ ಹತ್ತಿರತ್ತಂದ್ರಲ್ರಿ, ಮತ್ ಆಮೇಲೆ ನನ್ ಬಿಟ್ಟು ಬ್ಯಾರೆ ಹುಡುಗಿನ ಹೋದ್ರಂದ್ರಿ?
ಸಾಧ್ಯನೇ ಇಲ್ಲ.
ಹ್ಮ್
ಯಾಕಂದ್ರೆ ನನ್ನ ಹುಡುಗಿಯರೇ ಬೀಳಲ್ರಿ, ನಾ ಯಾಕೆ ಬೆನ್ನ ಹತ್ತಕ್ಕೋಲ್ರಿ?
ಹೌದ್ರಿ.
ನಿಮ್ಮಂಥ ಹುಡುಗಿ ನನಗೆ ಸಿಕ್ಕಿದ್ದು ಏಳು ಏಳು ಜನ್ಮದ ಪುಣ್ಯ ಮಾಡಿರ್ಬೇಕು ನಾ ಬಹುಶಃ.
ಹೌದಲ್ರಿ?
ಅದು ಏನಂತಾರೆ ಗುಲಾಬ್ ಜಾಮೂನ್, ನೀವು ಗುಲಾಬ್ ಇದ್ದಂಗೆ ನಾ ಕರಿ ಜಾಮೂನ್ ಇದ್ದಂಗೆ, ಗೊತ್ತೈತೇನ್ರಿ?
ಹಾ ಹೌದ್ರಿ. ಹ್ಮ್
ನಾನು ನಿಮಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತೀನಿ.
ನಾನು ರೀ.
ನೀವು ನನ್ನ ಕೈ ಬಿಡ್ಬಾರ್ದು ನೋಡ್ರಿ,
ನಾನು ನಿಮ್ ಕೈ ಬಿಡಲ್ರಿ, ಮತ್ ನೀವು ನನ್ ಕೈ ಬಿಡಬಾರ್ದ್ರಿ.
ನಾ ಕೈ ಬಿಡೋದಿಲ್ಲ.
ಮತ್ ನನ್ಗಿಂತ ಚಂದ ಹುಡುಗಿ ಸಿಕ್ಕಳಂದ್ರ ನನ್ ಕೈ ಬಿಟ್ಟು ಹೋದ್ರಂದ್ರ ರೀ?
ನಿಮ್ಕಿಂತ ಚಂದ ಹುಡುಗಿ ಯಾರದಾರ್ರಿ?
ಸಿಕ್
ಆ ಅಪ್ಸರೆ ಊರ್ವಶಿ ಮೇನಕೆ ನಿಮ್ಮ ಮುಂದೆ ಏನೂ ಇಲ್ಲ ಅವರು. ಅವ್ರಕ್ಕಿಂತ ಚಂದ ಇದ್ರಿ ನೀವು.
ಇರ್ತಾರಿ. ಅಕಸ್ಮಾತ್ ನನಗಿಂತ ಚಂದ ಹುಡುಗಿ ಬಂದ್ರಂದ್ರ ಅವಾಗ ಏನ್ ಮಾಡ್ತೀರಿ ನೀವು?
ಏನು ಮಾಡಲ್ಲ, ಬಿಟ್ಬಿಡ್ತೇನೆ.
ನನ್ರಿ?
ನಿಮ್ಮಲ್ರಿ, ಅವ್ರಿಗೆ ಬಿಡ್ತೇನೆ ಅಂದೆ ನಾನು.
ಹ್ಮ್ ಅದೇ ಅಂದೆ ರೀ.
ಅವ್ರಿಗೆ ಬಿಡ್ತೇನೆ, ಒಟ್ಟ ನಿಮಗೆ ಬಿಟ್ಟು ನಾ ಯಾರಿಗೂ ಇದು ಮಾಡೋದಿಲ್ಲ, ಗೊತ್ತೇನ್ರಿ?
ಹಾ
ನಾನು ನಿಮಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತೇನೆ.
ನನಗ್ ಬಾಳ ಖುಷಿ ಆಗತ್ತೈತ್ರಿ ಇವತ್ರಿ.
ಹೌದಲ್ರಿ?
ಹಾ ರೀ.
ಫಸ್ಟ್ ನೈಟ್ ದಿನ ಐತೆ ಖುಷಿ ಆಗತ್ತೇನು?
ಹ್ಮ್ ಇಲ್ರಿ ಹಂಗಲ್ರಿ, ಅಂದ್ರ ನನ್ ಬಿಟ್ ಬ್ಯಾರೆ ಹುಡುಗಿ ನೋಡಲತ್ತ ಅಂದ್ರಲ್ರಿ.
ಹ್ಞೂ ಹ್ಞೂ.
ಮತ್ ಇಂಥ ಗಂಡ ಎಲ್ ಸಿಗ್ತಾನ ಹೇಳ್ರಿ? ಈಗ್ರಿ ಈಗಿನ ಕಾಲ್ದಾಗ್ರಿ ಒಂದ್ ಯಾವ್ರ ಚಂದ್ ಹುಡುಗಿ ಬಂದ್ರ ಸಾಕ್ರಿ, ಹೆಂಡ್ತಿನ್ ಬಿಟ್ಟ ಬಿಡ್ತಾರಿ, ಆ ಹುಡುಗಿನ ಬೆನ್ನ ಹತ್ಕೊಂಡ್ ಬಿಡ್ತಾರಿ. ಹಂಗ್ ಮಾಡ್ತಾರಿ ಈಗಿನ್ ಈಗಿನ ಕಾಲಾಗ ಯಾವ ಗಂಡಸರು ನಂಬಾಕ್ ಹೋಗ್ಬಾರ್ದ್ರಿ.
ಹೌದು ಹೌದು ಹೌದು.
ಹೌದ್ರಿ.
ಮತ್ತು ಹೆಣ್ಮಕ್ಳಿದ್ರೆ ಯಾರು ನಂಬ್ಲತ್ತಾರ ರೀ? ಹೆಣ್ಮಕ್ಳು ಹಂಗೆ ಅದಾರ ರೀ,
ಯಾಕ್ರಿ ಹೆಣ್ಮಕ್ಳ ಏನ್ ಮಾಡ್ತಾರಿ?
ಗಂಡುಗಳಿಗೆ ಭಾಳ ಮೋಸ ಮಾಡತ್ತಾರ ರೀ.
ಇಲ್ರಿ ಹಂಗಿಲ್ರಿ, ಹೆಣ್ಮಕ್ಳ ಗಂಡನ ದೇವ್ರತ ತಿಳ್ಕೊಂಡಿರ್ತಾರ ಗೊತ್ತೇನ್ರಿ?
ಅದು ನಮ್ಮ ಭಾರತ ದೇಶದಾಗೂ ಮಾಡ್ತಾರೆ ಬಿಡ್ರಿ, ಹೊರದೇಶದಾಗ ಹೇಳ್ತೇನೆ ರೀ ನಾ.
ಹೌದ್ ಮತ್ರಿ. ಅದ್ ಬಿಡ್ರಿ, ಅದ್ ನಮಗ್ ಬ್ಯಾಡವಾದ ವಿಷಯ ರೀ.
ಹ್ಞೂ ಹ್ಞೂ
ನಮಗೇನ್ರಿ, ನಮ್ದ ಇಂಡಿಯಾದಾಗ ಏನ್ ಮಾಡ್ತಾರ ಅದಷ್ಟ ಬೇಕ, ಹೌದಲ್ರಿ?
ಹ್ಞೂ.
ಹಾಂ.
ನನ್ನ ಜೀವನಕ್ಕಿಂತ ಹೆಚ್ಚು ನಾನು ನಿಮಗೆ ಭಾಳ ಪ್ರೀತಿ ಮಾಡ್ತೇನೆ.
ನಾನು ರೀ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಗೆ ಪ್ರೀತಿ ಮಾಡತ್ತೇನ್ರಿ.
ನೀವು ನನಗೆ ಒಟ್ಟ ಮೋಸ ಮಾಡ್ಬಾರ್ದ.
ನೀವು ನನಗೆ ಮೋಸ ಮಾಡಬಾರ್ದ್ರಿ.
ಇಲ್ಲ.
ಹ್ಞೂ.
I love you.
I love you too ರೀ.
ಒಂದೇ ಒಂದು ಕಿಸ್ ಕೊಡ್ರಲ್ಲ.
ನಾವ್ ಅಲ್ರಿಪ್ಪ, ನಾಚಿಗೆ ಬರ್ತೈತ್ರಿ.
ನಾ ರೀ ಕೊಡ್ಲಿ?
ಹಾಂ ರೀ.
ನಾ ಕೊಡ್ಲಿ?
ಬ್ಯಾಡ್ರಿ, ನಂಗೆ ನಾಚಿಗೆ ಬರ್ತೈತ್ರಿ.
ಒಂದೇ ಒಂದು ಕಿಸ್ ಕೊಡ್ತಾನೆ ರೀ.
ನಂಗೆ ನಾಚಿಗೆ ಬರ್ತೈತ್ರಿ.
ಒಂದೇ ಒಂದು.